Everyone, welcome to Siri Sihi Vibes YouTube channel. ಮಾರ್ನಿಂಗೆ ಮನೆ ಹತ್ರ ಆರ್ಟಿಫಿಷಿಯಲ್ ಫ್ಲವರ್ಸ್ ಮಾರ್ಕೊಂಡು ಬಂದಿದ್ದರು. ಸೊ ನನಗೆ ಇದು ತುಂಬ ಇಷ್ಟ ಫ್ಲವರ್ಸ್ ಎಲ್ಲ. ಸೊ ಹಾಗಾಗಿ ತೊಗೊಳ್ಳೋಣ ಅಂದ್ಬಿಟ್ಟು ಈ ಎರಡು ಫ್ಲವರ್ಸ್ನ ತೊಗೊಂಡೆ ನಾನು. Because ತುಂಬ ಕನ್ಫ್ಯೂಷನ್ ಆಯಿತು, ಯಾವ್ದು ತೊಗೊಳ್ಳೋದು ಯಾವ್ದು ತೊಗೊಳ್ಳೋದು ಅಂತ. Then white ಮತ್ತು ರೆಡ್ ಎರಡನ್ನ ಚೂಸ್ ಮಾಡಿ ಎರಡು ಫ್ಲವರ್ಸ್ನ ತೊಗೊಂಡೆ. ಸಿರಿಗೆ ಇವತ್ತು ಡೆಂಟಲ್ ಕ್ಲಿನಿಕ್ಗೆ ಕರ್ಕೊಂಡು ಹೋಗಬೇಕಾಗಿತ್ತು, ಹಾಗಾಗಿ ಡೆಂಟಲ್ ಕ್ಲಿನಿಕ್ಗೆ ಬಂದಿದ್ವಿ. Because ಅದು ಸಿರಿ ಬಿದ್ದು ಫ್ರಂಟ್ ಟೀತ್ ಬ್ರೋಕ್ ಆಗಿತ್ತು. ಅದ್ರ ಬಗ್ಗೆ ಎನ್ಕ್ವೈರಿ ಮಾಡಿದ್ವಿ ಡಾಕ್ಟರಿಗೆ ತೋರಿಸ್ಬಿಟ್ಟು. ಸೊ ಅವರು ಅದಕ್ಕೆ ಟ್ರೀಟ್ಮೆಂಟ್ ಹೇಳಿದರು. ಹಾಗಾಗಿ ಇವತ್ತು ಅವಳಿಗೆ ಡೆಂಟಿಸ್ಟ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ವಿ. ಅದು ಟ್ರೀಟ್ಮೆಂಟ್ಗೆ ಅಂತಲೇ, because ಮಗು ಅಲ್ವಾ, ಸೊ ಸ್ವಲ್ಪ ನಾವೆಲ್ಲ ಹೇಳಿ ಟ್ರೀಟ್ಮೆಂಟ್ ಹೇಗೆ ಮಾಡ್ತಾರೆ, ಏನು ಇಂಜೆಕ್ಷನ್ ಕೊಡೋದು, ಸೊ ಅದ್ರ ಬಗ್ಗೆ ಎಲ್ಲ ಫಸ್ಟೇ ನಾವು ಪ್ರಿಪೇರ್ ಮಾಡಿರಬೇಕು, ಅವರನ್ನು ಸ್ಟ್ರಾಂಗ್ ಮಾಡಬೇಕಲ್ವ ಅವತ್ತು. ಮತ್ತು ಅಲ್ಲಿ ಡಾಕ್ಟರ್ ಹತ್ರ ಹೋದಾಗ ಅವ್ರು ಅಳೋದು ಮತ್ತು ಇನ್ನು ಜಾಸ್ತಿ ಹಠ ಮಾಡೋದು, ಸೊ ಅದು ಟ್ರೀಟ್ಮೆಂಟ್ಗೂ ಪ್ರಾಬ್ಲಮ್ ಆಗುತ್ತಲ್ವ. ಹಾಗಾಗಿ ಸೊ ಸಿರಿಗೆ ಫೈನಲಿ ಅವಳ ಮೈಂಡ್ಸೆಟ್ನ ಸ್ಟ್ರಾಂಗ್ ಮಾಡಿ ಅವಳನ್ನು ಕರ್ಕೊಂಡು ಹೋಗಿದ್ವಿ. Because ಅದು ಇಂಜೆಕ್ಷನ್ ಕೊಡ್ತೀವಿ ಅಂತ ಕೂಡ ಹೇಳಿದರು. ಹಾಗೆ ಆ್ಯಂಡ್ ಹಾಸ್ಪಿಟಲಲ್ಲಿ ಬರೋವಂಥ ಮಕ್ಕಳಿಗೆ ಅವ್ರು ಎಂಗೇಜ್ ಆಗಿರೋದಕ್ಕೆ ಅಲ್ಲಿ ಪೇಪರ್ಸ್ ಮೀನ್ಸ್ ಡ್ರಾಯಿಂಗ್ ಪೇಪರ್ಸ್ನ ಇಟ್ಟಿದ್ರು, ಹಾಗೆ ಕಲರ್ ಪೆನ್ಸಿಲ್ಸ್ ಎಲ್ಲ ಇಟ್ಟಿದ್ರು. ಸೊ ಅದು ಮಕ್ಕಳನ್ನ ಎಂಗೇಜ್ ಮಾಡುತ್ತೆ. ಆ್ಯಂಡು ಸಿಹಿ ಕೂಡ ಆಟ ಆಡ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು ಅವರಪ್ಪ ಜೊತೆ. ಆ್ಯಂಡ್ ಅಲ್ಲಿ ಕ್ಲಿನಿಕ್ಕಿಗೆ ಬಂದಿರೋರ್ನೆಲ್ಲ ಫ್ರೆಂಡ್ ಮಾಡಿಕೊಂಡು ಸಿಹಿ ಕೂಡ ಆಟ ಆಡ್ತಾಯಿದ್ಲು. ಹಾಗೆ ಸಿರಿ ಅಂದರು ಫುಲ್ಲು ಡ್ರಾಯಿಂಗಲ್ಲೇ ಇನ್ವಾಲ್ವ್ ಆಗಿಬಿಟ್ಟಿದ್ಲು. Because ಮಕ್ಕಳಿಗೆ ಡ್ರಾಯಿಂಗ್ ಅಂದರೆ ತುಂಬಾ ಇಷ್ಟ ಇರುತ್ತೆ. ಅದು ಕಲರ್ ಕಲರ್ ಪೆನ್ಸಿಲ್ಸ್ ಎಲ್ಲ ಇರೋದ್ರಿಂದ ಮಕ್ಕಳು ಇಷ್ಟಪಟ್ಟು ಡ್ರಾ ಮಾಡ್ತಾರೆ. ಹಾಗೆ ಸಿರಿ ಕೂಡ ಡ್ರಾಯಿಂಗಲ್ಲೇ ಇನ್ವಾಲ್ವ್ ಆಗಿ ಡ್ರಾಯಿಂಗಲ್ಲೇ ಮುಳುಗೋಗ್ಬಿಟ್ಟಿದ್ಲು. ಆ್ಯಂಡ್ ಡಾಕ್ಟರ್ನ ವೆಯ್ಟ್ ಮಾಡೋದು ಮಾತ್ರ ಓ ಮೈ ಗಾಡ್, ನಿಜವಾಗ್ಲೂ ತುಂಬ ಕಷ್ಟ ಅನ್ನಿಸ್ತು. Because almost 2 hours, 2.5 hours ನಾವು ವೆಯ್ಟ್ ಮಾಡಿದ್ದು. ಅದರಲ್ಲೂ ಸಿಹಿನ ಹಿಡ್ಕೊಂಡು ಸಖತ್ ಕಷ್ಟ ಆಗೋದು, ಒಂದು ಕಡೆ ಕೂರ್ತಾ ಇರಲಿಲ್ಲ ನಮಗೆ. ಪದೇ ಪದೇ ಸಿರಿ ಅಂತೂ ಆರಾಮಾಗಿ ಕುತ್ಕೊಂಡು ಡ್ರಾ ಮಾಡ್ತಾಯಿದ್ಲು, ಬಟ್ ಸಿಹಿನ ಹಿಡಿಯೋಕ್ಕಾಗ್ತಾ ಇರಲಿಲ್ಲ. 2.5 ಅವರ್ ನಾವು ಡಾಕ್ಟರ್ಗೆ ವೆಯ್ಟ್ ಮಾಡಿದ್ದು. ಡಾಕ್ಟರ್ದು 2 ಕ್ಲಿನಿಕ್ ಇದೆ, ಹಾಗಾಗಿ ಅವರು ಅಲ್ಲೂ ಕೂಡ ಮುಗಿಸ್ಕೊಂಡು ಸೊ ಈ ಕ್ಲಿನಿಕ್ಕಿಗೆ ಬರಬೇಕಲ್ವ, ಹಾಗಾಗಿ ಟೈಮಿಂಗ್ಸ್ ಹೇಳೋದಕ್ಕಾಗಲ್ಲ ಅಂತ ಹೇಳಿದರು. ಬೇರೆ ಕ್ಲಿನಿಕ್ ಅಂದರೆ ಜಸ್ಟ್ ಪೇಷಂಟ್ಸ್ ಒಳಗಡೆ ಹೋಗ್ತಾರೆ, ಡಾಕ್ಟರ್ಗೆಲ್ಲ ತೋರಿಸ್ಕೊಂಡು ಒಂದು 10 to 15 minutes ಬಂದುಬಿಡ್ತಾರೆ. ಬಟ್ ಇದು ಆ ಥರ ಅಲ್ಲ. ಡೆಂಟಲ್ ಕ್ಲಿನಿಕಲ್ಲಿ ಹೇಗೆ ಅಂದರೆ ಒಂದು ಟ್ರೀಟ್ಮೆಂಟ್ಗೆ ಸುಮಾರು 1 ಅವರು 1.5 ಅವರ್ ತೊಗೊಳುತ್ತೆ. ಸೊ ಹಾಗಾಗಿ ಅವರು ಕರೆಕ್ಟಾಗಿ ಅಪಾಯಿಂಟ್ಮೆಂಟ್ ಕೂಡ ಕೊಡೋಕ್ಕೆ ಆಗಿರೋದಿಲ್ಲ. ಈ ಒಂದು ಕ್ಲಿನಿಕ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗೆ ಡಾಕ್ಟರ್ ಮಾತ್ರ ಸೂಪರ್ ಅಂತ ಹೇಳ್ಬೋದು. Because ಮಕ್ಕಳು ನಗ್ತಾ ನಗ್ತಾನೆ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಬಿಡ್ತಾರೆ, ಅಷ್ಟು ಚೆನ್ನಾಗಿದೆ. ಅವರು ಟ್ರೀಟ್ಮೆಂಟ್ ಮಾಡೋದೇ ಗೊತ್ತಾಗಲ್ಲ. ಆ್ಯಂಡ್ ವೆರಿ ಫ್ರೆಂಡ್ಲಿ, ಮಕ್ಕಳ ಜೊತೆ ಅಷ್ಟು ಫ್ರೆಂಡ್ಲಿ ಆಗಿರ್ತಾರೆ. ಆ್ಯಂಡು ಎಕ್ಸ್ಪೆಷಲಿ ಇದು ಪೀಡಿಯಾಟ್ರಿಕ್ ಡೆಂಟಲ್ ಕ್ಲಿನಿಕ್ ಅಂತ ಹೇಳ್ಬೋದು, ಆ ಥರ ಇದೆ. Because ಮಕ್ಕಳಿಗೆ ಹೆಂಗೆ ಎಂಗೇಜ್ ಮಾಡಬೇಕು ಆ ಥರ ಎಂಗೇಜ್ ಮಾಡಿಕೊಂಡು ಅವ್ರಿಗೆ ಕೆಲವೊಂದು ಗಿಫ್ಟ್ಗಳನ್ನು ಕೊಟ್ಕೊಂಡು ಅವರವರು ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಸಿರಿಗೂ ಕೂಡ ಸುಮಾರು ಗಿಫ್ಟ್ಗಳು ಕೊಟ್ಟಿದ್ದಾರೆ. ಒಂದು ಸುಮಾರು 3 ಟೈಮ್ 4 ಟೈಮ್ ಹೋಗಿದ್ದೀವಿ. ಆಲ್ಮೋಸ್ಟ್ ಅವಳ ಹತ್ರ ಒಂದು 8 ಗಿಫ್ಟ್ ಏನೋ ಕೊಟ್ಟಿದ್ದಾರೆ. ಸೊ ಫೈನಲಿ ಸಿರಿಗೂ ಕೂಡ ಟ್ರೀಟ್ಮೆಂಟ್ ಮಾಡ್ತಾಯಿದ್ರು, ಅದು ಇಂಜೆಕ್ಷನ್ ಕೊಡ್ತಾಯಿದ್ರು. ಸಖತ್ತು ಕಷ್ಟ ಅನ್ನಿಸ್ತು. Because ಅದು ಇಂಜೆಕ್ಷನ್ ಕೊಡುವಾಗ ಯಾವೊಂದು ಹಲ್ಲಿಗೆ ಟ್ರೀಟ್ಮೆಂಟ್ ಮಾಡ್ತಾರಲ್ವ ಆ ಒಂದು ಟೀತ್ ಮೇಲೆ, ಸೊ ಆಲ್ಮೋಸ್ಟ್ ಒಂದು ಇಂಜೆಕ್ಷನ್ ತೊಗೊಂಡಿದ್ದವರು ಸುಮಾರು 4 ಟೈಮ್ ಅವರು ಇಂಜೆಕ್ಟ್ ಮಾಡಿದ್ದು ಹಲ್ಲಿಗೆ. ಸೊ ನಿಜ ತುಂಬ ಕಷ್ಟ ಅನ್ನಿಸ್ತು, because ತುಂಬಾ ಅತ್ಲು. ಬಟ್ ತುಂಬ ಕೋಪ್ರೇಟ್ ಮಾಡಿದ್ಲು ಸಿರಿ, ಹಾಗಾಗಿ ಟ್ರೀಟ್ಮೆಂಟ್ ಕೂಡ ಬೇಗನೆ ಮುಗೀತು. ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಷ್ಟು ಬೇಗ ಮುಗಿಯುತ್ತೆ ಅಂತ. ಎಲ್ಲಿ ಅತ್ತು ತುಂಬಾ ಗಲಾಟೆ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ದೆ, ಬಟ್ ಕೋಪ್ರೇಟ್ ಮಾಡಿದ್ಲು ಸಿರಿ, ಹಾಗಾಗಿ ಬೇಗನೆ ಟ್ರೀಟ್ಮೆಂಟ್ ಮುಗೀತು. ಆ್ಯಂಡ್ ಡಾಕ್ಟರ್ನ ಕೇಳಿದ್ವಿ ಯಾಕೆ ಆ ಥರ ಆಗುತ್ತೆ ಅಂತ ಕೂಡ ಕೇಳಿದ್ವಿ. ಸೊ ಅದು ಮಕ್ಕಳಿಗೆ 1 ಇಯರ್ ಆದಮೇಲೆ ನೈಟ್ ಫೀಡಿಂಗ್ ಮಾಡೋದ್ರಿಂದ ಬರೋವಂಥದ್ದಂತೆ ಅದು. ಸಿರಿಗೆ 1 ಇಯರ್ ಆದಮೇಲೆ ಫ್ರಂಟ್ 2 ಟೀತ್ ಏನಿದೆ ಆ 2 ಟೀತ್ ಮೇಲೆ ಒಂದು ಸ್ವಲ್ಪ ಬ್ರೌನಿಶ್ ಥರ ಆಗಿತ್ತು. ಸೊ ನಾವು ಏನೂ ಆಗಲ್ಲ ಬಿಡು ಅಂದ್ಬಿಟ್ಟು ಹಾಗೇ ಇದ್ವಿ. ಬಟ್ ಆ್ಯಕ್ಚುಲಿ ಅದು ಬರ್ತಾ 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 ಟೀತ್ ಹಾಳಾಗ್ತಾ ಬರ್ತಾ ಇರುತ್ತೆ, ಅಂದರೆ ಅದು ಟೊಳ್ಳಾಗ್ತಾ ಇರುತ್ತೆ, ಏನೂ ಸ್ಟ್ರೆಂತ್ ಇರೋದಿಲ್ಲ ಆ ಹಲ್ಲಲ್ಲಿ. ಸ್ವಲ್ಪ ಏನಾದರೂ ಬಡಿಸ್ಕೊಂಡಿದ ತಕ್ಷಣ ಬಿದ್ದುಬಿಟ್ರೆ ಸೊ ಅದು ಬಿದ್ದುಬಿಡುತ್ತೆ ಅಥವಾ ಮುರಿದೋಗ್ಬಿಡುತ್ತೆ. ಸೊ ಅದೇ ಥರನೇ ಆಗಿತ್ತು. ಆ್ಯಂಡ್ ಎಗೈನ್ ಮತ್ತೆ ಇವಾಗ ರೀಸೆಂಟಾಗಿ ಕೂಡ ಸಿರಿ ಬಿದ್ದಾಗ ಅದು ಒಸಡುಗೂ ಕೂಡ ಟಚ್ ಆಗಿತ್ತು. ಹಾಗಾಗಿ ಮುಂದೆ ಅಲ್ಲಿ ಮತ್ತೆ ಪಸ್ಸೆಲ್ಲ ಆಗಿ ತುಂಬ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಡಾಕ್ಟರ್ಗೆ ತೋರಿಸಿದ್ದಕ್ಕೆ ಅವರು ಟ್ರೀಟ್ಮೆಂಟ್ ಹೇಳಿದ್ರು. ಅಲ್ಲಿ ಸಿಮೆಂಟ್ ಫಿಲ್ ಮಾಡಬೇಕು ಆ್ಯಂಡ್ ಅದು 7 ಇಯರ್ಸ್ ಆದಮೇಲೆ ಅದು ಹಲ್ಲು ಬಿದ್ದು ಮತ್ತೆ ಹುಟ್ಟುತ್ತೆ ಅಂತ ಹೇಳಿದ್ರು ಟ್ರೀಟ್ಮೆಂಟ್ಗೆ. ಹಾಗಾಗಿ ಸಿರಿಗೆ ಈ ಒಂದು ಟ್ರೀಟ್ಮೆಂಟ್ನ ಮಾಡಿಸಿದ್ವಿ. ಸಿಹಿ ನೋಡಿದ್ರೆ ಒಂದು ಕಡೆ ಇರ್ತಾ ಇರಲಿಲ್ಲ, ಸೊ ಇಳಿದು ಇಳಿದು ಹೋಗ್ತಾ ಇತ್ತು. ಆ್ಯಂಡ್ ಅಲ್ಲಿರುವಂಥ ಪೆನ್ಸಿಲ್ಸ್ ಎಲ್ಲ ಕಿತ್ತೆ ಆಗ್ತಾಯಿತ್ತು. ನಮಗಂತೂ ನಿಜವಾಗ್ಲೂ ಸಖತ್ ಕಷ್ಟ ಅನ್ನಿಸ್ತಾ ಇತ್ತು. Because 2.5 hours ಡಾಕ್ಟರ್ನ ವೆಯ್ಟ್ ಮಾಡಿದ್ದು ಬೇರೆ, ಅದರಲ್ಲಿ ಟ್ರೀಟ್ಮೆಂಟು. ಸೊ ಹಾಗಾಗಿ ಮಕ್ಕಳಿಗೆ ಹಲ್ಲು ಬಂದಾದಮೇಲೆ ಅಥವಾ 1 ಇಯರ್ ಆದಮೇಲೆ ಮಕ್ಕಳಿಗೆ ನೈಟ್ ಫೀಡಿಂಗ್ ಮಾಡುವಂಥ ಟೈಮಲ್ಲಿ ತುಂಬಾ ಕೇರ್ಫುಲ್ಲಾಗಿರಬೇಕಾಗತ್ತೆ. Because ಆ ಒಂದು ಮಿಲ್ಕಲ್ಲಿ ಶುಗರ್ ಕಂಟೆಂಟ್ ಇರೋದ್ರಿಂದ ಹಲ್ಲಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ. ಸೊ ಏನಂದರೆ ಫೀಡಿಂಗ್ ಆದಾದಮೇಲೆ ಒಂದು ಕ್ಲೀನಾಗಿರುವಂತಹ ಬಟ್ಟೆಯಲ್ಲಿ ಅಥವಾ ಒಂದು ಕಾಟನ್ ಬಟ್ಟೆ ತೊಗೊಂಡು ಒಸಡು ಹಾಗೆ ಹಲ್ಲನ್ನು ಕ್ಲೀನ್ ಮಾಡಬೇಕಾಗತ್ತೆ. ಇಲ್ಲ ಅಂದರೆ ಈ ಒಂದು ಹಲ್ಲಿಂದು ಪ್ರಾಬ್ಲಮ್ಸ್ ಬರೋವಂಥ ಚಾನ್ಸಸ್ ಇರುತ್ತೆ. ಸೊ ಆಫ್ಟರ್ ಫೀಡಿಂಗ್ ಒಂದು ಕಾಟನ್ ಬಟ್ಟೆ ತೊಗೊಂಡು ನಾವು ಮಕ್ಕಳ ಹಲ್ಲನ್ನು ಕ್ಲೀನ್ ಮಾಡಬೇಕಾಗತ್ತೆ. So all mothers, take care of your babies and thank you so much for watching my video.